ಇದೇ ರೀತಿ ಮುಂದುವರೆದರೆ ಸಹಿಸೋದಿಲ್ಲ, ತಕ್ಷಣ ಎಲ್ಲ ಬದಲಾಗಿ ಮುಸುಕಿನ ಗುದ್ದಾಟ ನಿಲ್ಲಬೇಕು. ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅಂತ ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಗರಂ ಆಗಿ ಹೇಳಿದ್ದಾರೆ. ಕೋರ್ ಕಮಿಟಿ ಸಭೆಯಲ್ಲಿ ಪಿತ್ತ ನೆತ್ತಿಗೇರಿಸಿಕೊಂಡೇ ಹೇಳಿರುವ ಅಗರ್ವಾಲ್, ನಾಲ್ವರು ಪ್ರಧಾನ ಕಾರ್ಯಗರ್ ಕಾರ್ಯದರ್ಶಿಗಳ ನೇಮಕಕ್ಕೂ ಸೂಚಿಸಿದ್ದಾರೆ. ಈ ಕುರಿತ ಒಂದು ಸ್ಟೋರಿ ಇದೆ, ನೋಡ್ಕೊಂಡು ಬನ್ನಿ.
ಗುದ್ದಾಟಕ್ಕೆ ಬ್ರೇಕ್ ಹಾಕಿ ಎಂದ ಆರ್ಎಂಡಿ. ಕೋರ್ ಕಮಿಟಿಯಲ್ಲಿ ಕಣ್ಣು ಕೆಂಪಾಗಿಸಿದ ಅಗರ್ವಾಲ್. ಮೂರು ತಿಂಗಳ ಬಳಿಕ ರಾಜ್ಯ ಬಿಜೆಪಿ ಕಚೇರಿಯಲ್ಲಿ ಕೋರ್ ಕಮಿಟಿ ಸಭೆ ನಡೆದಿದೆ. ಸಭೆಯಲ್ಲಿ ಪಕ್ಷ ಸಂಘಟನೆಯೇ ಮುಖ್ಯ ಎಂದು ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಖಾರವಾಗಿಯೇ ಹೇಳಿದ್ದಾರೆ. ವ್ಯಕ್ತಿ ಪೂಜೆ ಬಿಜೆಪಿಯಲ್ಲಿ ಇಲ್ಲ, ಯಾರೇ ಅಧ್ಯಕ್ಷ ಇದ್ರೂ ಪಕ್ಷ ಸಂಘಟನೆಯೇ ಮುಖ್ಯ. ಪ್ರಮುಖರ ನಡುವೆಯೇ ಅಸಮಾಧಾನವಿದೆ ಎಂದು ಸುದ್ದಿಯಾಗ್ತಾ ಇದೆ. ಮೊದಲು ಇದೆಲ್ಲ ನಿಲ್ಲಬೇಕು ಎಂದು ರಾಜ್ಯ ಮಟ್ಟದ ನಾಯಕರಲ್ಲಿ ಮುನಿಸಿದ್ರೆ ಅದರ ಪರಿಣಾಮ ಜಿಲ್ಲಾ ಮಟ್ಟಕ್ಕೂ ವಿಸ್ತರಣೆಯಾಗತ್ತೆ. ಹಾಗಾಗಿ ಇದಕ್ಕೆ ಮೊದಲು ಕಡಿವಾಣ ಹಾಕಿ ಎಂದು ಹೇಳಿದ್ದಾರೆ. ಅಲ್ಲದೆ ದಾವಣಗೆರೆ ಜಿಲ್ಲೆಯಲ್ಲಿ ಕೇಂದ್ರದ ಮಾಜಿ ಸಚಿವ ಜಿಎಂ ಸಿದ್ದೇಶ್ ಹಾಗೂ ಮಾಜಿ ಸಚಿವ ರೇಣುಕಾಚಾರ್ಯ ನಡುವೆ ಕಲಹ ನಡೆಯುತ್ತಿದೆ. ಇಂತಹ ಮುಸುಕಿನ ಗುದ್ದಾಟ ನಿಲ್ಲಬೇಕು ಎಂದು ವಾರ್ನಿಂಗ್ ಕೊಟ್ಟರು. ಈ ವೇಳೆ ಪ್ರತಿಕ್ರಿಯಿಸಿದ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ನಾನು ಯಾರ ಪರವೂ ಇಲ್ಲ, ಪಕ್ಷ ಸಂಘಟನೆ ಆಗಬೇಕು ಅಂತ ಹೇಳಿದ್ರು. ಮುಂದುವರೆದು ಮಾತನಾಡಿದ ವಿಜಯೇಂದ್ರ, ರಾಜ್ಯದಲ್ಲಿ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಪ್ರತಿದಿನವೂ ಒಂದೊಂದು ವಿಚಾರಕ್ಕೆ ಜನರ ವಿರೋಧ ಕಟ್ಟಿಕೊಳ್ತಾ ಇದೆ. ಇದರ ಲಾಭ ಪಡೆಯುವುದಕ್ಕೆ ಬಿಜೆಪಿ ವಿಪಕ್ಷವಾಗಿ ಇನ್ನಷ್ಟು ಬಲವಾಗಬೇಕು. ರಸ್ತೆ ಗುಂಡಿ ವಿಚಾರದಲ್ಲಿ, ಮೂಡಾ ಪ್ರಕರಣದಲ್ಲಿ ಬಿಜೆಪಿ ಮಾಡಿದ ಹೋರಾಟ ಜನರನ್ನ ತಲುಪಿದೆ. ಇಂತಹ ಪ್ರತಿರೋಧ ಹೆಚ್ಚಾಗಬೇಕು. ನಾಯಕರೆಲ್ಲ ಒಂದೇ ಮನಸ್ಸಿನಿಂದ ಹೋಗಬೇಕು. ಆಗ ಮಾತ್ರವೇ ಸರ್ಕಾರವನ್ನ ಕಟ್ಟಿಹಾಕಲು ಸಾಧ್ಯ ಅಂತ ಹೇಳಿದ್ರು. ಅಲ್ಲದೆ ರಾಜ್ಯ ಘಟಕದ ಪದಾಧಿಕಾರಿಗಳು ಇನ್ನಷ್ಟು ಚುರುಕಾಗಿ ಕೆಲಸ ಮಾಡಬೇಕು. ನಾಲ್ವರು ಪ್ರಧಾನ ಕಾರ್ಯದರ್ಶಿಗಳನ್ನ ತಕ್ಷಣ ನೇಮಕ ಮಾಡಿ ಎಲ್ಲ ಸಮುದಾಯಕ್ಕೂ ನ್ಯಾಯ ಕೊಡುವ ರೀತಿಯಲ್ಲಿ ಚಾಣಾಕ್ಷತನದಿಂದ ಕೆಲಸ ಮಾಡುವವರಿಗೆ ಜವಾಬ್ದಾರಿ ಕೊಡಿ ಎಂದು ಹೇಳಿದ್ದಾರೆ. ನಾಲ್ವರಲ್ಲಿ ಓರ್ವ ಮಹಿಳೆಯೂ ಇರಬೇಕು ಎಂದು ಹೇಳಿದ್ದಾರೆ. ಕೋರ್ ಕಮಿಟಿ ಸಭೆ ಅಂತ ಹೇಳಿದ್ರೆ ಅದು ಪಕ್ಷವನ್ನ ಬಲಪಡಿಸುವ, ಪಕ್ಷದೊಳಗಿನ ಹುಳುಕುಗಳಿಗೆ ಕಚ್ಚಾಟಕ್ಕೆ ಬ್ರೇಕ್ ಹಾಕಿ ಹೊಸ ದಿಕ್ಕು ನೀಡುವ ವೇದಿಕೆ. ನಿನ್ನೆಯ ಸಭೆಯಲ್ಲಿ ಈ ಎಲ್ಲ ವಿಷಯಗಳ ಪ್ರಸ್ತಾಪವಾಗಿದೆ. ಎಲ್ಲವನ್ನ ಸರಿಪಡಿಸುವ ಪ್ರಯತ್ನ ಮಾಡುವ ಬಗ್ಗೆ ಎಲ್ಲರೂ ತಲೆಯಾಡಿಸಿದ್ದಾರೆ. ಆದ್ರೆ ರಾಜ್ಯ ಮಟ್ಟದಲ್ಲಿರುವ ರೆಬಲ್ಸ್ ಟೀಮ್, ತಟಸ್ಥ ಬಣ, ಹೀಗೆ ನಾಲ್ಕಾರು ಬಣಗಳನ್ನ ಒಂದೇ ತಕ್ಕಡಿಗೆ ಹಾಕುವ ಯತ್ನ ಹೈಕಮಾಂಡ್ನಿಂದ ಯಾವಾಗ ಆಗಲಿದೆ? ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರಿಯುತ್ತಾರಾ? ಅಧಿಕೃತ ಘೋಷಣೆ ಯಾವಾಗ? ಈ ಎಲ್ಲ ಪ್ರಶ್ನೆಗಳನ್ನ ಪಕ್ಷದ ಕಾರ್ಯಕರ್ತರು ಒಳಗೊಳಗೆ ಪ್ರಶ್ನಿಸ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕಾಲವೇ ಹೇಳಲಿದೆ. Janardhan Hebbar, Zee Kannada News, Bengaluru.